ಸಭೆಯಲ್ಲಿ ನನ್ನ ಮಾತು ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಬಹಳ ಚೆನ್ನಾಗಿ ಮಾತಾಡಿದ್ರಿ.
ನಾವು ಸಭೆಯಲ್ಲಿ ವಿರೋಧ ಪಕ್ಷದವರನ್ನು ಟೀಕೆ ಮಾಡಬೇಕೇ ಹೊರತು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬಾರದು. ನಿಮ್ಮ ಮಾತು ನಿಜ. ಹಿಂದೆ ಅವರು ಮಾಡಿದ ಒಳ್ಳೆಯ ಕೆಲಸಗಳ ಬಗ್ಗೆ ಏನೂ ಹೇಳಬಾರದು. ಜನರಿಗೆ ಅವರು ಭ್ರಷ್ಟರು, ಕೆಲಸಕ್ಕೆ ಬಾರದವರು ಎಂಬ ಅಭಿಪ್ರಾಯ ಮೂಡುವಂತೆ ಮಾತನಾಡಬೇಕು.
ಆದರೆ ಜನರು ಸಭೆಯ ಕಲಾಪವನ್ನು ನೋಡುತ್ತಿರುತ್ತಾರಲ್ಲ, ವಿರೋಧಿಗಳ ಪ್ರಶ್ನೆಗಳಿಗೆ ಉತ್ತರ ಯಾಕೆ ಕೊಡುತ್ತಿಲ್ಲ ಎಂಬ ಅನುಮಾನ ಮೂಡುವುದಿಲ್ಲವೇ?
ನಿಜ. ಆದರೆ ಅಂತಹ ಪ್ರಶ್ನೆ ಎತ್ತಿದವರನ್ನು ಬಚ್ಚ, ಅರಿವಿಲ್ಲದವನು, ಫೋಟೋ ಶೂಟ್ ಮಾಡುವ ಪ್ರಚಾರಪ್ರಿಯ ಎಂದೆಲ್ಲ ಹೇಳುವಾಗ ಪಾಪ ಹೆಚ್ಚಿನ ಜನರು ವಿರೋಧಿಗಳ ಎತ್ತಿದ ಪ್ರಶ್ನೆಗಳನ್ನು ಮರೆತು ಜೈ ಹೋ ಎನ್ನುತ್ತಾರೆ. ಹೌದು, ನಮ್ಮ ಹಾವಭಾವ, ಮಾತಿನ ಬಳಕೆ, ಧ್ವನಿಯ ಏರಿಳಿತ ಜನರ ಗಮನ ಸೆಳೆಯುವಂತಿರಬೇಕು.
ಆದರೆ ನೀವು ಮಾಡುವ ಪ್ರತಿಯೊಂದು ಫೋಟೋ ಶೂಟ್ ಹಾಗೂ ಆ ಮೂಲಕ ಮಾಡುವ ಪ್ರಚಾರ ಎಲ್ಲವನ್ನೂ ಜನರು ಗಮನಿಸುತ್ತಿದ್ದಾರಲ್ಲ.
ಅದಕ್ಕಲ್ಲವೇ ಜನರಿಗೆ ಭರವಸೆಗಳ ಮಹಾಪೂರವನ್ನೇ ಹರಿಸಿಕೊಟ್ಟು ಅವರು ಆಸೆಯಿಂದ ಅದಕ್ಕಾಗಿ ಕಾಯುವಂತೆ ಮಾಡಿ ಅದನ್ನು ಪ್ರಚಾರ ಮಾಡುವ ಮೀಡಿಯಾಗಳು ನಮ್ಮ ಕೈಯಲ್ಲಿರುವುದರಿಂದ ವಿರೋಧಿಗಳಿಂದ ಏನೂ ಮಾಡೋಕ್ಕಾಗಲ್ಲ. ಜೊತೆಗೆ ಕೋಮುವಾದದ ಅಸ್ತ್ರವೂ ನಮ್ಮ ಬಳಿ ಇದೆ. ಇಡಿ, ಸಿಬಿಐ ಮುಂತಾದ ಸಂಸ್ಥೆಗಳಿರುವವರೆಗೆ ನಮಗೆ ಯಾವ ಭಯವೂ ಬೇಡ. ನಾವು ಎಲ್ಲ ಚುನಾವಣೆಯಲ್ಲೂ ಗೆದ್ದು ಬರುತ್ತೇವೆ. ಅಧಿಕಾರ ಮತ್ತು ಹಣಬಲ ಒಂದಿದ್ದರೆ ಎಂತಹ ಸೋಲುವ ಸ್ಥಿತಿಯಲ್ಲೂ ಗೆಲ್ಲುವಂತಹ ವಿದ್ಯೆ ನಮಗೆ ಗೊತ್ತಿದೆ.
ಇದನ್ನೇ ಚಾಣಾಕ್ಷರೆಂದು ಹೇಳುವುದು. ನಿಮ್ಮ ಚಾಣಾಕ್ಷತನವನ್ನು ನಾನು ಮೆಚ್ಚಿದೆ. ಭಲೇ ಭಲೇ ಭಲೇ.
ಈಗಲಾದರೂ ನೀವು ಚಾಣಾಕ್ಷನೆಂದು ಒಪ್ಪಿದರಲ್ಲ, ಬಹಳ ಖುಷಿಯಾಯಿತು. ಜನರ ಸೇವೆ ಮಾಡುವುದಕ್ಕಿಂತ ನಾವು ನಂಬಿರುವ ಶ್ರೀಮಂತರಿಗೆ ಸಹಾಯವಾಗುವಂಥ ಕೆಲಸ ಮಾಡುವುದೇ ನಮ್ಮ ಉದ್ದೇಶ. ನಿಜವಾಗಲು ಅವರು ವಂಶ ಪಾರಂಪರ್ಯಾಗಿ ಏನೋ ಮಾಡ್ಕೊಂತಾರಂತ ನಾವು ಹೇಳಬೇಕು ಹೊರತು ನಮ್ಮ ವಂಶಕ್ಕೆ ಆಗುವಂಥದ್ದನ್ನ ನಾವು ಮಾಡ್ಕೋಬೇಕು.
ಪಾಪ, ನಾಟಕ ತಿಳಿಯದ ಮತದಾರರು ಯಾವಾಗಲೂ ಬೀಳುವುದು ಗುಂಡಿಗೆ.
ಅಯ್ಯೋ, ಇನ್ನು ಟೈಮ್ ಇಲ್ಲ, ನನಗೆ ಕೆಲಸ ಮಾಡಬೇಕು, ನಾನು ಹೋಗ್ಬೇಕು, ಹೊರಟೆ. ಅಮೇರಿಕದಿಂದ ಜನರನ್ನು ಅದೇನೋ ವಿಮಾನದಲ್ಲಿ ಕರ್ಕೊಂಡ್ಬಂದು ಬರ್ತಿದ್ದಾರಂತೆ, ನಾನು ಬರ್ತೇನೆ.
ನಾನೊಬ್ಬನೇ ಇಲ್ಲಿ ಏನು ಮಾಡಲು ಸಾಧ್ಯ ಹೇಳಿ? ಮಾತುಕತೆಗೆ ಅವರೇ ಟೈಮ್ ಇಲ್ಲ, ಇನ್ನೂ ಏನೇನೋ ಹೇಳಿ ಮಾತಾಡಬೇಕಾಗಿತ್ತು. ಹೋಗಲಿ ಬಿಡಿ. ಇಂತಹ ಕಾರ್ಯಕ್ರಮಗಳು ನಿಮಗೆ ಇಷ್ಟವಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.